ನಮಸ್ತೆ ಎಲ್ರಿಗೂ. ಇವತ್ತು ಟೊಮೆಟೊ ಸಾರಿನ ಒಂದು ಗುಟ್ಟು ಹೇಳ್ತೇನೆ. ಇದು ಹಿಂದೆ ನನ್ನ ಅಜ್ಜಿ ಮಾಡ್ತಿದ್ದಂಥ ಟೊಮೆಟೊ ಸಾರು. ಈ ಟೊಮೆಟೊ ಸಾರಲ್ಲಿ ಒಂದು ಗುಟ್ಟು ಇದೆ, ಅದನ್ನು ಹೇಳ್ತೇನೆ. ಮೊದಲಿಗೆ ನಾನು ಇಷ್ಟು ಟೊಮೆಟೊ ತಗೊಂಡಿದ್ದೇನೆ ನೋಡಿ, ಮೂರು ಆರು ಟೊಮೆಟೊ ತಗೊಂಡಿದ್ದೇನೆ. ಈ ಟೊಮೆಟೊವನ್ನು ಟೊಮೆಟೊವನ್ನು ಎಷ್ಟು ಸಣ್ಣದಾಗಿ ಕಟ್ ಮಾಡ್ತೇವೆ ನೋಡಿ, ಅಷ್ಟು ಒಳ್ಳೆಯದು. ನೋಡಿ, ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಿದ್ದೇನೆ ನೋಡಿ, ಇಷ್ಟಿಷ್ಟೇ ಸಣ್ಣ. ಮತ್ತು ಈ ರೀತಿ ಒಂದು ಪ್ಲೇಟ್ ಕೂಡ ಅಡಿಗೆ ಇಡಬೇಕು, ಯಾಕೆ ಅಂದರೆ ಅದರ ನೀರು ಉಂಟಲ್ಲ ಟೊಮೆಟೊದು, ಆ ನೀರು ವೇಸ್ಟ್ ಆಗಬಾರ್ದು, ಇಳಿದು ಹೋಗಬಾರ್ದು. ಅದಕ್ಕೊಂದು ಪ್ಲೇಟ್ ಇಡಬೇಕು, ಆ ನೀರೆಲ್ಲ ಆ ಪ್ಲೇಟಿಗೆನೆ ಬೀಳಲಿ ಅಂತ. ಈಗ ಟೊಮೆಟೊ ನೋಡಿ ಎಲ್ಲ ಇಷ್ಟಿಷ್ಟು ಸಣ್ಣದಾಗಿ ಕಟ್ ಮಾಡಿದ್ದೇನೆ. ನಿಮ್ಮ ನಿಮಗೆ ಆದರೆ ಇನ್ನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಬೋದು. ಹಾಗೆಯೇ ಕಾಯಿ ಮೆಣಸನ್ನು ಭಾಗವಾಗಿ ಕಟ್ ಮಾಡಿ ಈ ರೀತಿ ಮಧ್ಯದಲ್ಲಿ ತುಂಬ ದೊಡ್ಡದಿತ್ತಲ್ಲ, ಆ ಮಧ್ಯದಲ್ಲಿ ಎರಡು ಕಟ್ ಮಾಡಿದ್ದೇನೆ. ದೊಡ್ಡದಿತ್ತು ಮೆಣಸು, ಹಾಗಾಗಿ ನಾಲ್ಕು ಭಾಗ ಮಾಡಿ ಎರಡು ಅಡ್ಡಕ್ಕೆ ಭಾಗ ಮಾಡಿದ್ದೇನೆ. ಈಗ ನಾನು ಆರು ಟೊಮೆಟೊ ತಗೊಂಡಿದ್ದೇನೆ. ಹಾಗಾಗಿ ದೊಡ್ಡ ಟೊಮೆಟೊ ಆದರೆ ದೊಡ್ಡ ಲೋಟ ತಗೊಳ್ಳಿ, ಸಣ್ಣ ಟೊಮೆಟೊ ಆದರೆ ಸಣ್ಣ ತಗೊಳ್ಳಿ. ನಾನು ಮೀಡಿಯಂ ಸೈಜ್ ತಗೊಂಡಿದ್ದೇನೆ. ಹಾಗೆ ಲೋಟ ಕೂಡ ನೋಡಿ ಮೀಡಿಯಮೇ ತಗೊಂಡಿದ್ದೇನೆ. ನೋಡಿ, ದೊಡ್ಡ ಲೋಟೆ, ಇದು ಮೀಡಿಯಂ. ಈ ನಾನು ಮೀಡಿಯಂ ಸೈಜಿದ್ದು ಟೊಮೆಟೊ ತಗೊಂಡದ್ದು. ಸೊ ಮೀಡಿಯಂ ಸೈಜಿದ್ದು ಗ್ಲಾಸಲ್ಲಿ ಆರು ಟೊಮೆಟೊ ತಗೊಂಡಿದ್ದೇನೆ. ಸೊ ಆರು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ. ಈಗ ಈ ನೀರಿಗೆ ಒಂದು ಸ್ವಲ್ಪ ಹುಳಿ, ಹುಳಿ ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಬೋದು. ನಾನಿಲ್ಲಿ ಇಷ್ಟು ಹುಳಿ ತಗೊಂಡಿದ್ದೇನೆ. ಈ ಹುಳಿಯನ್ನು ಈ ನೀರಿಗೆ ಹಾಕಿ ನೀರನ್ನು ಬಿಸಿ ಆಗ್ಲಿಕ್ಕೆ ಇಡುವ. ನೀರು ಸ್ವಲ್ಪ ಬಿಸಿ ಆಗಲಿ ನೋಡಿ. ಈಗ ನೀರು ಬಿಸಿ ಆಗ್ತಾ ಬಂತು ನೋಡಿ. ಈಗ ಇಲ್ಲಿ ಕಟ್ ಮಾಡಿಟ್ಟ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಇದಕ್ಕೆ ಸೇರಿಸುವ. ಒಂದು ಮಿಕ್ಸ್ ಕೊಟ್ಟು ಇದನ್ನು ಬೇಯಲಿಕ್ಕೆ ಬಿಡುವ. ಇದು ಬೇಯಲಿ.
ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ನಾವು ಉಂಟಲ್ಲ ಈ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಎಲ್ಲ ಟೊಮೆಟೊ ಬೇಯಿಸಿದ್ರೆ ಅಷ್ಟೊಂದು ಬೇಯಲಿಕ್ಕೆ ಲೇಟ್ ಆಗ್ತದೆ. ಈ ನೀರಲ್ಲಿ ಬೇಯಿಸಿದ್ರೆ ಉಂಟಲ್ಲ ಒಳ್ಳೆ ಬೇಯ್ತದೆ, ಮತ್ತೆ ಬೇಗ ಬೇಯ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ತುಂಡು ಬೆಲ್ಲ. ಆ ಟೊಮೆಟೊ ಬೆಂದಿದೆ ನೋಡಿ, ಟೊಮೆಟೊ ಬೇಯಬೇಕು. ಬೆಂದ ಮೇಲೆ ಹಾಕಿದ್ರೆ ಆಯ್ತು ಉಪ್ಪು ಬೆಲ್ಲ ಎಲ್ಲ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ತುಂಬ ಪುಡಿ ಪುಡಿಯಾಗಿ ಕಟ್ ಮಾಡಿಬಿಡಿ, ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಇರಲಿ. ಈಗ ಇದೆಲ್ಲವನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಟು ಒಂದು ಎರಡು ನಿಮಿಷ ಇರಲಿ, ಯಾಕೆಂದ್ರೆ ಈ ಟೊಮೆಟೊ ಉಪ್ಪು ಬೆಲ್ಲವನ್ನೆಲ್ಲ ಎಳ್ಕೊಳ್ಳಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಬೇಯಲಿ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಬೆಂದಿದೆ, ಟೊಮೆಟೊ ಉಪ್ಪೆಲ್ಲ ಎಳ್ಕೊಂಡಿದೆ. ಈಗ ಇದನ್ನು ಲೋ ಫ್ಲೇಮಿಗೆ ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡುವ, ತೆಂಗಿನೆಣ್ಣೆಯ ಒಗ್ಗರಣೆ. ಒಗ್ಗರಣೆ ಕೂಡ ತುಂಬಾ ಸಿಂಪಲ್. ಈ ಟೊಮೆಟೊ ಸಾರು ಎಷ್ಟು ಸಿಂಪಲ್ ಉಂಟು ಅಷ್ಟೇ ಸಿಂಪಲ್ ಒಗ್ಗರಣೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿಯುವಾಗ ಒಣಮೆಣಸು, ಹಾಗೇನೆ ಸ್ವಲ್ಪ ಕರಿಬೇವು. ಈಗ ಗ್ಯಾಸ್ ಆಫ್ ಮಾಡಿದ ನಂತರ ಸ್ವಲ್ಪ ಇಂಗು ಕೂಡ ಸೇರಿಸಿ ಇದನ್ನು ತೆಗೆಯುವ. ಈ ಸಾರಿನ ಸೀಕ್ರೆಟ್ ಎಂತ ಅಂತ ನಿಮ್ಗೆ ಗೊತ್ತಾಯ್ತು ಅಂತ ಭಾವಿಸ್ತೇನೆ. ಗೊತ್ತಾಗದಿದ್ರೂ ಹೇಳ್ತೇನೆ. ಎಂತ ಅಂದ್ರೆ ಟೊಮೆಟೊ ಎಷ್ಟು ತಗೊಂಡಿದ್ದೀರಿ ಅಷ್ಟೇ ನೀರು ಹಾಕಿ ಇದೇ ರೀತಿ ಬೇಯಿಸಿ ಒಮ್ಮೆ ಸಾರು ಮಾಡಿ. ನೀವು ಇಷ್ಟರವರೆಗೆ ಮಾಡಿದ ಸಾರಿಗಿಂತ ಈ ಸಾರೇ ನಿಮ್ಗೆ ಜಾಸ್ತಿ ಇಷ್ಟ ಆಗ್ತದೆ. ಮತ್ತೆ ನೀವು ಯಾವಾಗ್ಲೂ ಇದೇ ರೀತಿ ಸಾರು ಮಾಡ್ತೀರಿ. ಇದು ತುಂಬಾ ಸುಲಭ ಕೂಡ. ಹಾಗೇನೆ ಟೇಸ್ಟ್ ವೈಸ್ ಅಂತೂ ನೀವು ಬಾಕಿ ಸಾರಿಗಿಂತ ಈ ಸಾರು ಸೂಪರ್ ಆಗ್ತದೆ. ನೋಡಿದ್ರಲ್ಲ, ಸಿಂಪಲ್ ಆಗಿ ಬೇಗ ಆಗುವ ಸೂಪರ್ ಟೊಮೆಟೊ ಸಾರು. ಇದು ನನ್ನ ಅಜ್ಜಿಯ ಟೊಮೆಟೊ ಸಾರು. ಹಿಂದಿನವರಿಗೆಲ್ಲ ಟೊಮೆಟೊ ಅಂತೆಲ್ಲ ಹೇಳ್ತಿರಲ್ಲ, ಟೊಮೆಟೊ ಅಂತೆಲ್ಲ ಹೇಳ್ತಿದ್ರಲ್ಲ, ಹಾಗೆ ಈ ರೀತಿ ಬೇಯಿಸಿ ಸಿಂಪಲ್ ಆಗಿ ಸಾರು ಮಾಡ್ತಿದ್ರು. ತುಂಬಾ ಸೂಪರ್ ಆಗ್ತಿತ್ತು. ಈ ಸಾರಲ್ಲಿ ಹೇಗೆ ಊಟ ಮಾಡಬೇಕು ಅಂತಂದ್ರೆ ತೋರಿಸ್ತೇನೆ. ಇದರಲ್ಲಿ ಹಾಕಿರುವ ಕಾಯಿ ಮೆಣಸಾಗ್ಲಿ, ಮತ್ತೆ ಕರಿಬೇವಾಗ್ಲಿ, ಕೊತ್ತಂಬರಿ ಸೊಪ್ಪಾಗ್ಲಿ, ಯಾವುದನ್ನು ಎಲ್ಲವನ್ನು ಈ ರೀತಿ ಉಂಟಲ್ಲ ಕಲಸಿ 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 ಇದನ್ನು ಊಟ ಮಾಡ್ಬೇಕು. ಯಾವುದನ್ನು ಇದನ್ನು ಬಿಸಾಡಬಾರ್ದು. ಕರಿಬೇವಾಗ್ಲಿ ಕೊತ್ತಂಬರಿ ಸೊಪ್ಪಾಗ್ಲಿ ಎಲ್ಲ. ಮತ್ತೆ ಸೈಡಿಗೆ ಏನಾದ್ರೂ ಇದ್ರೆ ಇನ್ನೂ ಸೂಪರ್ ಆಗ್ತದೆ. ಹೀಗೆ ಟೊಮೆಟೊ ಎಲ್ಲವನ್ನು ಈ ರೀತಿ ಕಿವುಚಿ ಉಂಟಲ್ಲ ಹೀಗೆ ಊಟ ಮಾಡಬೇಕು. ಸೂಪರ್ ಆದ ಸಾರು.
ಒಮ್ಮೆ ಇದೇ ರೀತಿ ಟೊಮೆಟೊ ಸಾರು ಟ್ರೈ ಮಾಡಿ. ಹಾಗೆಯೇ ಈ ಸಾರು ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ.